Hi friends, welcome to my channel Karavali Diaries. So ಇವತ್ತು ಒಂದು ಒಳ್ಳೆ ಹಲಸಿನಕಾಯಿ ಮತ್ತು ಕಾಬೂಲ್ ಕಡಲೆ ಹಾಕಿ ಗ್ರೇವಿ ಮಾಡೋಣ. ಚಪಾತಿ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಎರಡನ್ನು ಹಾಕಿ ಉಪ್ಪು ಹಾಕಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಇದು ಒಂದು ಒಳ್ಳೆ ಮೂರು ವಿಷಲ್ ಆದರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಇಲ್ಲಿ ನಾನು ಮಸಾಲೆಗೆ ಒಂದು ಈರುಳ್ಳಿ, ಒಂದು ಹತ್ತು ಬ್ಯಾಡಗಿ ಮೆಣಸು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ನಾಲ್ಕು ಲವಂಗ, ಕೊತ್ತಂಬರಿ ಒಂದು ಚಮಚ ಮತ್ತು ಒಂದು ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕಾಯಿ, ಆಮೇಲೆ ಒಂದು ಸಣ್ಣ ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ. ಇಂಗು, ಸಾಸಿವೆ, ಆಮೇಲೆ ಕರಿಬೇವು, ಆಮೇಲೆ ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ. ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದೆರಡರಿಂದ ಮೂರು ಸ್ಪೂನ್ ಎಣ್ಣೆ ಸಾಕು. ಇದಕ್ಕೆ ಜೀರಿಗೆ, ಆಮೇಲೆ ಏನೇನು ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ ಅದನ್ನಷ್ಟನ್ನು ಹಾಕಿ ಚೆನ್ನಾಗಿ ಈರುಳ್ಳಿ ಕೆಂಪಗಾಗಿ ಬರಬೇಕು, ಹುರಿಬೇಕು. ಇದು ಚೆನ್ನಾಗಿ ಹುರಿದಾದ ಮೇಲೆ ಇವಾಗ ಇದು ಹುರಿದಾಗಿದೆ, ಈರುಳ್ಳಿ ಎಲ್ಲ ಕೆಂಪಗಾಗಿದೆ. ಸೊ ಒಂದು ಮಿಕ್ಸಿಯಲ್ಲಿ ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಕಾಲು ಚಮಚ ಅರಿಶಿನ ಹಾಕಿಬಿಟ್ಟು ಹುರಿದಿಟ್ಟಂಥ ಎಲ್ಲ ಮಿಶ್ರಣ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಕೊಳ್ಳಿ. ಆಮೇಲೆ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿಬಿಡಿ. ಸಾಸಿವೆ ಚಟಪಟ ಅಂತ ಅನ್ನಬೇಕು. ಅದಾದಮೇಲೆ ಅದಕ್ಕೆ ಇಂಗು ಸ್ವಲ್ಪ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಮಿಕ್ಸಿ ಪೇಸ್ಟ್ ಹಾಕ್ಕೊಳ್ಳಿ ಇದಕ್ಕೆ. ಸೊ ಮಿಕ್ಸಿ ಪೇಸ್ಟ್ ಹಾಕಿ ಅದರಲ್ಲೇ ನೀರು ಹಾಕಿಬಿಟ್ಟು ಇದಕ್ಕೆ ಬೇಯಿಸ್ಕೊಂಡಂತಹ ಹಲಸಿನಕಾಯಿ ಮತ್ತು ಕಾಬೂಲ್ ಕಡೆ ಕಡಲೆನ ಹಾಕಿ ನೀರು ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಬಿಟ್ಟು ಕುದ್ಸೋಕ್ಕಿಟ್ಬಿಡಿ. ಹಲಸಿನಕಾಯಿ ಗ್ರೇವಿ ರೆಡಿ ಟು ಸರ್ವ್.